ಹುಣಸೂರು ತಾಲೂಕು ಪತ್ರಕರ್ತರ ಸಂಘದಿಂದ ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಪತ್ರಿಕಾ ದಿನಾಚರಣೆ ಸಮಾರಂಭವನ್ನು ಉದ್ಘಾಟಿಸಲಾಯಿತು. ವಿಧಾನ ಪರಿಷತ್ ಸದಸ್ಯ ಎಎಚ್ ವಿಶ್ವನಾಥ್ ಮಾತನಾಡಿ, ಪ್ರಜಾಪ್ರಭುತ್ವದ ಶಕ್ತಿಶಾಲಿ ಅಂಗವಾಗಿ ಪತ್ರಿಕೋದ್ಯಮ ಬೆಳೆದು ನಿಂತಿದೆ. ಪತ್ರಕರ್ತನೊಬ್ಬ ಸದಾಕಾಲ ಎಚ್ಚರದಿಂದಲೇ ಕಾರ್ಯನಿರ್ವಹಿಸಬೇಕು. ಕ್ಷಣಕಾಲ ಮೈಮರೆತರೂ ನಿಮ್ಮನ್ನ ಬಳಸಿಕೊಳ್ಳುವವರೇ ಹೆಚ್ಚು, ನಿಮ್ಮನ್ನ ಮಾರಿಬಿಡ್ತಾರೆ. ನಿಮ್ಮ ಲೇಖನ ಮೊನಚುತನ ಕಳೆದುಕೊಂಡ್ರೆ ಸಮಾಜ ಅಪಾಯಕ್ಕೆ ಸಿಲುಕುತ್ತೆ. ಪತ್ರಕರ್ತರ ಬರಹಗಳು ಮೊನಚುತನ ಕಳೆದುಕೊಳ್ಬಾರ್ದು. ಆಡಳಿತಶಾಹಿ ವ್ಯವಸ್ಥೆಯ ಲೋಪದೋಷಗಳನ್ನು ಎತ್ತಿ ಹಿಡಿಯಬೇಕು ಅಂತ ತಿಳಿಸಿದರು. ಗ್ಯಾರಂಟಿ ಯೋಜನೆಗಳಿಗಾಗಿ ಈಗಾಗಲೇ ರಾಜ್ಯ ಸರ್ಕಾರ ಏಳು ಪಾಯಿಂಟ್ ಐದು ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡಿದೆ. ಇದನ್ನ ತೀರಿಸೋರು ಯಾರು? ಮಂತ್ರಿಗಳೇ, ಶಾಸಕರೇ ಅಥವಾ ಅಧಿಕಾರಿಗಳೇ? ಜನಸಾಮಾನ್ಯರು ದುಡಿದು ತೀರಿಸಬೇಕಾಗ್ತದೆ. ಇದನ್ನ ಪ್ರಶ್ನಿಸುವ, ಖಂಡಿಸುವ ಸಾಮಾಜಿಕ ಕಾಳಜಿ ಪತ್ರಕರ್ತರಲ್ಲಿ ಇರಬೇಕಾಗಿದೆ ಅಂತ ತಿಳಿಸಿದರು.
ತೀರ್ಸೋರು ಸಾಲ ಯಾವನು ಮಂತ್ರಿಗಳು ತೀರ್ಸಲ್ಲ, ಮುಖ್ಯಮಂತ್ರಿ ತೀ- ಜನ ಜನಸಾಮಾನ್ಯರು ದುಡಿದು ನೀನ್ ಮಾಡಿ ಸಾಲ ಅವ್ರು ತೀರಿಸ್ಬೇಕು. ಒಂದು ವಿವೇಚನೆ ಇಲ್ವ ಇವ್ರಿಗೆ? ಛೆ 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 ಛೆ. ಎಲ್ಲಿಗೆ ಎಲ್ಲಿಗೆ ಹೋಗ್ತಾ ಇದ್ದೀವಿ? ಇದು ಇವತ್ತಿನ ದಿವಸ ಏನಾಗಿದೆ, ಯಾರು ಯಾರು ಅದನ್ನು ಪ್ರಶ್ನೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಸ್ವತಃ ಕ್ಯಾಬಿನೆಟಲ್ಲಿರೋರು ಪ್ರಶ್ನೆ ಮಾಡಿ ಯಾರೋ ಕೆಲವರು, ಬಟ್ ಆ ಥರ ಕೆಲವರು ಇಲ್ಲ ಇವಾಗ, ಕೆಲವರು ಇಲ್ಲ. ಹಾಗಾಗಿ ಜನತಂತ್ರ ವ್ಯವಸ್ಥೆಯಲ್ಲಿ ಅತ್ಯಂತ ಕಠಿಣವಾದಂಥ ಆಯುಧ ಯಾವುದು ಅಂತ ಮಾಧ್ಯಮ. ಮಾಧ್ಯಮ ಮೊಂಡಾದಾಗ ಸಮಾಜನೂ ಕೂಡ ದಿಕ್ಕು ಹೋಗ್ತದೆ. ಯಾಕೆಂದ್ರೆ ಸಮಾಜವನ್ನು ಎಚ್ಚರಿಸೋರು ಯಾರು? ಅವನ ಮಾಧ್ಯಮಗಳು ಒಂದೊಂದ್ಸರಿ ಎತ್ತೆತ್ತರ ಹೊರಟೋಗ್ಬಿಡ್ತವೆ. ನಮ್ಮ ಈ ಉಪ್ಪಾರರ ಸಮಾಜ ಇದೆಯಲ್ಲ, ಉಪ್ಪಾರರ ಸಮಾಜದ ಸ್ವಾಮಿಗಳದ್ದು ಪಟ್ಟಾಭಿಷೇಕ ಆಯಿತು ಹೊಸದುರ್ಗದಲ್ಲಿ. ನಾನು ಎಜುಕೇಷನ್ ಮಿನಿಸ್ಟರ್ ಇದ್ದೆ. ಅಷ್ಟೊತ್ತಿಗೆ ಸ್ವಾಮಿಗಳೆಲ್ಲ ನನಗೆ ವಿರೋಧ ಆಗಿತ್ತು. ಯಾಕೆಂದರೆ ಸ್ವಾಮಿಗಳನ್ನ ನಾನು ಕೆಲವೆಲ್ಲ ಕಟ್ ಮಾಡಿ ಗ್ರ್ಯಾಂಟ್ಸ್ ಎಲ್ಲ ನಿಲ್ಲಿಸಿದ್ದೆ. ಸುಮ್ಮ ಸುಮ್ಮನೆ ಗ್ರ್ಯಾಂಟ್ ತಗೊಳ್ತಾ ಇದ್ದೆ, ನನಗೆ ವಿರೋಧ ಆಗಿತ್ತು. ಇದೇನೋ ಅಲ್ಲಿದ್ದಂತಲ್ಲ ಅಂತ ನಾನು ಎಲ್ಲಿದ್ದಲ್ಲ, ಹಟ್ಟಿಲ್ಲ ಇವನಿ, ನೀನೆಲ್ಲ ಹಟ್ಟಿಲಿದ್ದೆ ನೋಡಿಲ್ಲ ಹೆಂಗೆ ನಾವು ಮನೇಲೇ ಇರ್ತೀವಿ, ನಾ ಎಲ್ಲ ಮಲಗಿದ್ದೀನಿ ಅಂತ ಬರೆದು ಬಿಡ್ತಾರೆ ಅಂತ ಕಡೆ. ಯಾರಿಗೆ ಕತೆ ಹೆಂಗಾಗಿದೆ ಅಂತ ಅಂದರೆ ಇವತ್ತು ನಿಜ ಇಲ್ಲ ಅಂತ. ಮತ್ತು ಇವತ್ತು ಇದಿದೆಯಲ್ಲ ನಮ್ಮ ಮೊಬೈಲ್ ಮೀಡಿಯಾ, ಅಯ್ಯೋ ಅಯ್ಯೋ ಏನೇನೋ ಎತ್ತೆತ್ತರ ಹೊಟ್ಟೋಗ್ಬಿಡ್ತದೆ. ಅದಿಲ್ಲ ಅದಿಲ್ಲ ಅಂತ ಹೇಳಕ್ಕೆ ಶ್ರಮ ಪಡಬೇಕು ನಾವು, ಅದಿಲ್ಲ ಅಂತ ಹೇಳಲಿಕ್ಕೆ ಶ್ರಮ ಪಡಬೇಕು. ಆ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ನಾನು ಕೂಡ ಎಂಬತ್ತ ನೈನ್ಟೀನ್ ಏಯ್ಟಿ ಫೋರ್ ಸೋತ್ಬಿಟ್ಟೆ ನಾನು ಎಲೆಕ್ಷನಲ್ಲಿ. ಎಪ್ಪತ್ತೆಂಟರಿಂದ ಎಂಬತ್ತರ ತನಕ, ಎಂಬತ್ತು ಮೂರರ ತನಕ ಇದ್ದೆ. ಎಂಬತ್ನಾಲ್ಕರಲ್ಲಿ ಏನಾಯಿತು, ಗುಂಡೂರಾಯರು ಒಂದು ಪತ್ರಿಕೆ ಪ್ರಾರಂಭ ಮಾಡಿದ್ರು, ಮುಂಜಾವು.
ಜಯಶೀಲ್ ರಾವ್ ಅದರ ಪ್ರಧಾನ ಸಂಪಾದಕರು. ನಾವು ಒಂದ್ಸಾರಿ ಜಯಶೀಲ್ ರಾಯರು, ಅಷ್ಟೊತ್ತಿಗೆ ನಮ್ಮ ಆಂದೋಲನ ಇಲ್ಲಿ ಪ್ರಗತಿ ಆಗ್ತಾ ಇತ್ತು ಮೈಸೂರು ಜಿಲ್ಲೆಯಲ್ಲಿ, ನಮ್ಮ ಸ್ಥಳೀಯ ಪತ್ರಿಕೆ, ನಮ್ಮ ಕೋಟಿಯವರು ಜಯಶೀಲ್ ರಾಯರು ವಿಶ್ವನಾಥ್, ಯಾಕೆ ನಾನು ಗುಂಡೂರಾವ್ ಭಾಳ ಕ್ಲೋಸ್ ಆಗಿದ್ದವರು. ಮೈಸೂರಿಗೆ ಯಾಕೋ ಯಾರು ಸಿಗ್ತಾ ಇಲ್ಲ ವರದಿಗಾರರು, ನೀನೇ ಬರ್ಬಿಡೋದು. ಆಗಲಿ ಸರ್, ಆಗಲಿ. ನಾನು ಫಸ್ಟ್ ಬರೆದಿದ್ದು ಒಂದು ದೊಡ್ಡ ಆರ್ಟಿಕಲ್ ಬರೆದೆ ನಾನು, ಶ್ರೀರಾಮ್ ಸಕ್ಕರೆ ಕಾರ್ಖಾನೆ, ನೀರೇ ಇಲ್ಲ, ನೀರೇ ಇಲ್ಲ, ಒಂದು ಕಡೆ ಭಾಗಕ್ಕೆ ನೀರಿದೆ, ನೆನಪಲ್ಲಿ ನೀರು, ಶ್ರೀರಾಮನಿಗೆ ಎಲ್ಲವೂ ಇದೆ, ನೀರಿಲ್ಲ ಅಂತ ಬರೆದೆ ನಾನು. ಭಾಳ ಎಫೆಕ್ಟ್ ಆಯ್ತು, ಭಾಳ ಎಫೆಕ್ಟ್ ಆಯ್ತು. ಸೊ ಆವಾಗ ಈ ಕಡೆ ಆ ಕಡೆಯಿಂದ ಕೆಲವು ಜಲಧಾರೆಗಳು ಬರೋದಕ್ಕೆ ಶುರು ಆದವು. ಆಮೇಲೆ ಕೋಟಿಯವ್ರದ್ದು ಶುರು ಆಗಿತ್ತಲ್ಲ, ಕೋಟಿಯವರು ವಿಶ್ವನಾಥ್, ಭಾಳ ಜನ ತಲೆ ಕೆಡಿಸ್ಕೊಳ್ಳೋ ಥರ ಒಂದು ಯಾವ್ದಾದ್ರು ಆರ್ಟಿಕಲ್ ಬರೀ ಅಂತ. ಸಾಮಾನ್ಯ ಅಲ್ಲ, I A ಎಸ್ನವ್ರ ಮುಂದೆ ಮಂತ್ರಿಗಳ ಹಸುಗಳು, ಆ ಪರಿಸ್ಥಿತಿ ಇದೆ ಡೆಮಾಕ್ರಸಿಯಲ್ಲಿ. ಪಾಪ ಏನೋ ಪುಣ್ಯಾತ್ಮರೆಲ್ಲ ಕೊಟ್ಟು ಹೋಗಿದ್ದಾರೆ. ಅದು ಇವತ್ತೇನಾಗಿದೆ ಅಂತಂದರೆ, ನಾನು ದೀಪಕ್ ದೀಪಕ್ ನಿಂದು ಪೆನ್ನೆಲ್ಲ ಭಾಳ ಶಾರ್ಪ್ ಆಗಿದೆ, ಯಾಕೆ ಮೊಂಡಾಯ್ತಾ ಅದೆಲ್ಲದು ಅಂತ. ನಾವು ಏನು ಮಾಡಲಿ ಸರ್, ನಾನು ಅಧ್ಯಕ್ಷ, ಏನೂ ಬರೆಯಂಗಿಲ್ಲ, ಯಾಕೆಂದರೆ ಸಿ ಎಂ ಹತ್ರ ಹೋಗ್ಬೇಕಲ್ಲ ನಾವು ಅಂತ. It's it's a fact, it's a fact. ಯಾರು ವಸ್ತುಸ್ಥಿತಿ ಸತ್ಯ ಕಷ್ಟ ಕಷ್ಟ. ಈಗ ನಮ್ಮನ್ನ ಏನಂತಾರೆ ಕೆಲವರು, ಹುಚ್ಚುಳಮಗಾರಿ ವಿಶ್ವನಾಥ್ ಏನೇನೋ ಮಾತಾಡ್ತಾರೆ ಹುಚ್ಚಾರಿ.
ವರದಿ ಹಿರೇಕ್ಯಾತನಹಳ್ಳಿ ಸ್ವಾಮಿಗೌಡ, ಹುಣಸೂರು.
Mendu news network, ಸತ್ಯದ ಕನ್ನಡಿ.